Manassina maatu ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪಿ ಯು ಸಿ ಆರ್ಟ್ಸ್ ಪಾಸಾದ ನಂತರ ಮುಂದೆ ಏನು ಓದಬೇಕು ಎನ್ನುವುದು ಹಲವಾರು ಚಿಂತೆ ಕಾಡಲು ಶುರುವಾಗುತ್ತದೆ. ಆರ್ಟ್ಸ್ ತಗೊಂಡಿದ್ದೀವಿ ನಾವು, ಒಳ್ಳೆ ಕೆಲಸ, ಹಣ ಸಂಪಾದನೆ ಮಾಡಲು ಸಾಧ್ಯವಾ ಎಂಬುದು ಸಾಕಷ್ಟು ಜನರ ಪ್ರಶ್ನೆ ಮತ್ತು ಚಿಂತೆ. ಆರ್ಟ್ಸಾ ನೀ ತಗೊಂಡಿದ್ದು, ಒಳ್ಳೆ ಕೆಲಸ ಸಿಗೋದು ಕಷ್ಟ, ಸಂಪಾದನೆ ಮಾಡೋದು ಸುಲಭವಲ್ಲ ಎಂದು ಹಲವಾರು ಜನರು ನಾನಾ ರೀತಿಯಲ್ಲಿ ಹೇಳುತ್ತಾರೆ. ಅದಕ್ಕೆ ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಇಲ್ಲಿದೆ ನೋಡಿ, ಕಡಿಮೆ ಅವಧಿಯಲ್ಲಿರುವ ಒಳ್ಳೆಯ ಕೋರ್ಸ್ ಆಯ್ಕೆ ಮಾಡಿಕೊಳ್ಳಿ, ಕೈ ತುಂಬ ಕೆಲಸ, ಹಣ ಸಂಪಾದನೆ ಮಾಡಬಹುದು. ಫ್ಯಾಷನ್ ಡಿಸೈನರ್ ಇಂದಿನ ದಿನದಲ್ಲಿ ಥರಥರದ ವಿಧ ವಿಧದ ವಸ್ತ್ರ ವಿನ್ಯಾಸಗಳನ್ನು ಕಾಣಬಹುದು. ಈ ಬಗೆ ಬಗೆ ವಿನ್ಯಾಸಗಳ ಕ್ರೆಡಿಟ್ ಈ ಫ್ಯಾಷನ್ ಡಿಸೈನರದ್ದು. ಈ ಕ್ಷೇತ್ರದಲ್ಲಿ ಜೀವನ ರೂಪಿಸಿಕೊಳ್ಳಬೇಕೆಂದರೆ ಮೂರು ವರ್ಷದ ಕೋರ್ಸ್ ಓದಬಹುದು. ನಂತರ ಇಂಟೀರಿಯರ್ ಡಿಸೈನರ್, ದೊಡ್ಡ ದೊಡ್ಡ ಕಟ್ಟಡ designing, interior designing course, product designing, industrial design, fashion communication, ಇನ್ನೂ ಹಲವಾರು ಕೋರ್ಸ್ಗಳನ್ನು ಬಿ ಡಿ ಎಸ್ ಅಥವಾ ನಾಲ್ಕು ವರ್ಷದ ಬ್ಯಾಚುಲರ್ಸ್ ಆಫ್ ಡಿಸೈನ್ ಓದಬಹುದು. ನಂತರ hotel management, B H M ಅಥವಾ ಬ್ಯಾಚುಲರ್ಸ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ ಒಂದು ಜಾಬ್ ಓರಿಯೆಂಟೆಡ್ ಕೋರ್ಸ್ ಇದು. ಹೋಟೆಲ್ ಮ್ಯಾನೇಜ್ಮೆಂಟ್ಗಳಲ್ಲಿ ಕರಿಯರ್ ರೂಪಿಸಿಕೊಳ್ಳಲು ಸಹಾಯಕವಾಗಿದೆ. B A in culinary arts, B A in hotel management ಕೋರ್ಸ್ಗಳು ಇವೆ ಇವೆ ಇದರಲ್ಲಿ. ಟ್ರಾವೆಲ್ ಮತ್ತು ಟೂರಿಸಂ, ಹೇರಳವಾಗಿ ಕರಿಯರ್ ಆಯ್ಕೆಗಳನ್ನು ನೀಡುವ ಇಂಡಸ್ಟ್ರಿ ಈ ಟ್ರಾವೆಲ್ ಮತ್ತು ಟೂರಿಸಮ್ದಾಗಿದೆ. ನಂತರ D E D, diploma in education, P U C ನಂತರ ಎರಡು ವರ್ಷದ ಕೋರ್ಸ್ ಇದಾಗಿದೆ. ಈ ಕೋರ್ಸ್ ನಂತರ ನರ್ಸರಿ ಶಾಲೆ ಟೀಚರ್, ಅಂಗನವಾಡಿ ಟೀಚರ್ ಕೂಡ ಆಗಬಹುದು. L L B, P U C ನಂತರ ಮೂರು ವರ್ಷದ ಎಲ್ ಎಲ್ ಬಿ ಕೋರ್ಸನ್ನು ಓದಬಹುದು. ವಕೀಲರಾಗಿ, ನ್ಯಾಯಾಧೀಶರಾಗಿ, ಕಂಪನಿ ಕಾನೂನು ಸಲಹೆಗಾರರಾಗಿ ಕೆಲಸ ಮಾಡಬಹುದು. ಅತ್ಯುತ್ತಮ ಸಂಬಳ ಈ ಫೀಲ್ಡಿನಲ್ಲಿ ಖಂಡಿತ. ಬಿ ಎ ಪತ್ರಿಕೋದ್ಯಮ, ಈ ಕೋರ್ಸ್ನಲ್ಲಿ ವರದಿಗಾರಿಕೆ, ಸಂಪಾದನೆ, ಬರವಣಿಗೆ, ನಿರೂಪಣೆ, ವಿಡಿಯೋ ಸಂಪಾದನೆಯನ್ನು ಇಲ್ಲಿ ಕಲಿಬಹುದು.